ಹೊನ್ನಾಳಿಯ ಅಭಿವ್ಯಕ್ತಿ 45ನೇ ವರ್ಷಾಚರಣೆಯ ಹರ್ಷಕ್ಕಾಗಿ ಬಹು ಅಂತರದ ನಂತರ ಹೊನ್ನಾಳಿ ಪಟ್ಟಣದಲ್ಲಿ ನಾಟಕೋತ್ಸವ ಪ್ರದರ್ಶನ. ಹೊನ್ನಾಳಿ ಪಟ್ಟಣದಲ್ಲಿ ಅಭಿವ್ಯಕ್ತಿ ಕಲಾ ತಂಡ, ಯುವಶಕ್ತಿ ಒಕ್ಕೂಟ ಹಾಗೂ ಶ್ರೀ ಚನ್ನಪ್ಪಸ್ವಾಮಿ ಜನಕಲ್ಯಾಣ ಸೇವಾ ಟ್ರಸ್ಟ್ ಇವರ ಸಂಯುಕ್ತಾಶ್ರಯದಲ್ಲಿ ಹೊಸ ವರ್ಷದ ಹರ್ಷಕ್ಕೆ ಇದೇ ಫೆಬ್ರವರಿ 4, 5, 6 ಮಂಗಳವಾರ, ಬುಧವಾರ, ಗುರುವಾರ 3 ದಿನಗಳ ಕಾಲ ಧಾತ್ರಿ ರಂಗ ಸಂಸ್ಥೆ ಸಿರಿಗೆರೆ ಇವರು ಪ್ರದರ್ಶಿಸುವ ನಗೆ ನಾಟಕ ಶ್ರೀಕೃಷ್ಣ ಸಂಧಾನ, ಮೋಳಿಗೆ ಮಾರಯ್ಯ, ಸರಸ್ವತಿ ಯಾಗಲೊಲ್ಲೆ ಎಂಬ 3 ನಾಟಕಗಳನ್ನು ನಗರದ ಕನಕದಾಸ ರಂಗಮಂದಿರದಲ್ಲಿ ಸಂಜೆ 7:30ಕ್ಕೆ ಹಮ್ಮಿಕೊಳ್ಳಲಾಗಿದೆ. ಈ ನಾಟಕೋತ್ಸವ ಕಾರ್ಯಕ್ರಮದ ಪ್ರಯುಕ್ತ ಹೊನ್ನಾಳಿ ನ್ಯಾಮತಿ ತಾಲೂಕಿನ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಾಟಕ ಪ್ರದರ್ಶನ ವೀಕ್ಷಿಸಿ ಎಂದು ಅಭಿವ್ಯಕ್ತಿ ಕಲಾತಂಡ, ಯುವಶಕ್ತಿ ಒಕ್ಕೂಟ ಹಾಗೂ ಶ್ರೀ ಚನ್ನಪ್ಪಸ್ವಾಮಿ ಜನಕಲ್ಯಾಣ ಸೇವಾ ಟ್ರಸ್ಟ್ನ ಪದಾಧಿಕಾರಿಗಳಾದ ಸತಿಗಿ ಲೋಕೇಶ್, ಪ್ರೇಮ್ಕುಮಾರ್ ಬಂಡಿಗಡಿ, ಕೆಬಿ ಚನ್ನಪ್ಪ, ವಕೀಲರಾದ ಮಡಿವಾಳ್ ಚಂದ್ರಪ್ಪ, ಬಿಎಲ್ ಕುಮಾರಸ್ವಾಮಿ, ಕತ್ಗಿ ನಾಗರಾಜ್ ಹಾಗೂ ಯುವಶಕ್ತಿ ಒಕ್ಕೂಟದ ಸದಸ್ಯರು ಸುದ್ದಿಗೋಷ್ಠಿ ನಡೆಸುವ ಮೂಲಕ 3 ದಿನಗಳ ಕಾಲ ನಡೆಯಲಿರುವ ನಾಟಕೋತ್ಸವಕ್ಕೆ ತಾಲೂಕಿನ ಜನತೆಗೆ ಸ್ವಾಗತ ಕೋರಿದರು. ಹಾಗೂ ಈ ನಾಟಕೋತ್ಸವಕ್ಕೆ ಉಚಿತ ಪ್ರವೇಶ. ಹೊನ್ನಾಳಿ ನಗರದ ಕನಕದಾಸ ರಂಗಮಂದಿರದಲ್ಲಿ ಫೆಬ್ರವರಿ 4, 5, 6 ಮಂಗಳವಾರ, ಬುಧವಾರ, ಗುರುವಾರ ನಡೆಯಲಿರುವ ಅದ್ದೂರಿ ನಾಟಕ ಪ್ರದರ್ಶನಕ್ಕೆ ಸರ್ವರಿಗೂ ಆದರದ ಸುಸ್ವಾಗತ.
ನಿಮಗೆ ಮೂಲವ್ಯಾಧಿ ಸಮಸ್ಯೆ ಇದೆಯೇ? ಹೊನ್ನಳ್ಳಿಯ ಎಲ್ಜೆಬಿ ಮೂಲವ್ಯಾಧಿ ಆಸ್ಪತ್ರೆಯಲ್ಲಿ ಕ್ಷಾರಸೂತ್ರ, ಕ್ಷಾರಕರ್ಮ, ಸ್ಕ್ಲೆರೋಥೆರಪಿ ಮೂಲಕ ಶಸ್ತ್ರಚಿಕಿತ್ಸೆ ರಹಿತ 100% ಪರಿಹಾರ ಖಚಿತ. ಎಲ್ಜೆಬಿ ಮೂಲವ್ಯಾಧಿ ಆಸ್ಪತ್ರೆ, ಖಾಸಗಿ ಬಸ್ ನಿಲ್ದಾಣದ ಪಕ್ಕ, ಕುರಿ ಮಾರುಕಟ್ಟೆ ಮುಂಭಾಗ, ಹೊನ್ನಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Moga Sultan B Pathan, MS general surgeon, CO LJB ಆಸ್ಪತ್ರೆ, ಮೊಬೈಲ್ ನಂಬರ್ 9880049093.
ನಮಸ್ಕಾರ. ಹೊನ್ನಾಳಿ ತಾಲೂಕಿನಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡೆಸಬೇಕಂತ ಹೇಳಿಬಿಟ್ಟು ತೀರ್ಮಾನಿಸಿ ಅಭಿವ್ಯಕ್ತಿ ಕಲಾ ಸಂಸ್ಥೆ ಪ್ರಾರಂಭವಾಗಿ ಇಲ್ಲಿಗೆ 45 ವರ್ಷಾಚರಣೆ ಹರ್ಷಕ್ಕಾಗಿ ಬಹು ಅಂತರದ ನಂತರ ಹೊನ್ನಾಳಿಯಲ್ಲಿ ನಾಟಕೋತ್ಸವ, ಅದರ ಜೊತೆಗೆ ಯುವಶಕ್ತಿ ಒಕ್ಕೂಟ ಮತ್ತು ಚನ್ನಪ್ಪ ಸ್ವಾಮಿ ಜನಕಲ್ಯಾಣ ಸೇವಾ ಟ್ರಸ್ಟ್ ಹಿರೇಕಲ್ಮಠ, ರಂಗ ಆಸಕ್ತರು ಹೊನ್ನಾಳಿ ಇವರ ಸಂಯುಕ್ತ ಆಶ್ರಯದಲ್ಲಿ ಹೊನ್ನಾಳಿಯಲ್ಲಿ 3 ದಿನ ನಾಟಕೋತ್ಸವ ನಡೀತಾ ಇದೆ. ಈ ನಾಟಕೋತ್ಸವಗಳು ಹೊಸ ವರ್ಷದ ಹೊಸ ಹರ್ಷಕ್ಕೆ ಧಾತ್ರಿ ರಂಗಸಂಸ್ಥೆ ಸಿರಿಗೆರೆ, ಬಳ್ಳಾರಿ ಜಿಲ್ಲೆ ಸಿರಿಗೊಪ್ಪ ತಾಲೂಕು, ಕರ್ನಾಟಕದವರು. ಇವರು 4/2/25 ಮಂಗಳವಾರ ಶ್ರೀಕೃಷ್ಣ ಸಂಧಾನ ನಗೆ ನಾಟಕ, ರಚನೆ US Ashwath, ನಿರ್ದೇಶನ ಭೀಮೇಶ್ HS Davanagere. ಎರಡನೇ ದಿನದ್ದು 5/2/25 ಬುಧವಾರ ಮೋಳಿಗೆ ಮಾರಯ್ಯ, ರಚನೆ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿ ಸಾಣೆಹಳ್ಳಿ, ಪರಿಕರರು ರಾಮಚಂದ್ರ ಶೆರಿಗಾರ್, ಸಂಗೀತ ವಿನ್ಯಾಸ ಮತ್ತು ನಿರ್ದೇಶನ ಜಗದೀಶ್ ಆರ್ ಜಾಣಿ. 6/2/25ನೇ ಗುರುವಾರ ಸಾವಿತ್ರಿಬಾಯಿ ಫುಲೆಯವರ ಅಕ್ಷರಯಾನ, ಸರಸ್ವತಿಯಾನ ಜೊಳೆ, ರಚನೆ ಡಾಕ್ಟರ್ ಎಂ ಬೈರೇಗೌಡ, ಸಂಗೀತ ಉಮೇಶ್ ಪತ್ತರ್ ಮತ್ತು ಶುಭಕರ್ ಪುತ್ತೂರ್, ಪರಿಕರ ರಾಮಚಂದ್ರ ಶರಿಗಾರ್, ನಿರ್ದೇಶನ ನವೀನ್ ಭೂಮಿ. ಈ ಮೂರು ನಾಟಕಗಳು ಹೊನ್ನಾಳಿ ಕನಕರಂಗ ಮಂದಿರದಲ್ಲಿ ಸಂಜೆ 7:30ಕ್ಕೆ ನಡೆಯುತ್ತಿದೆ. ಇದಕ್ಕೆ ಹೊನ್ನಾಳಿ ತಾಲೂಕಿನ ನಾಟಕದ ಆಸಕ್ತರು ಮತ್ತು ಅಭಿಮಾನಿಗಳು ಈ ಮೂರು ನಾಟಕಕ್ಕೆ ಸರಿಯಾದ ಸಮಯಕ್ಕೆ ಬಂದು ಈ ನಾಟಕವನ್ನು ನೋಡಿ ನಾಟಕದ ಬಗ್ಗೆ ವಿಮರ್ಶೆಯನ್ನು ನೀಡುವ ಮೂಲಕ ನಮಗೆ ಪ್ರೋತ್ಸಾಹ ನೀಡಬೇಕೆಂದೇಳಿ ಮಾಧ್ಯಮದ ಮೂಲಕ ನಾನು ಕೇಳಿಕೊಳ್ಳುತ್ತೇನೆ. ಎಲ್ಲ ಯುವಕರೇ ಇದ್ದಂಥವ್ರು 35 ವರ್ಷದ ಹಿಂದೆ, ಈಗಾಗಲೇ ಮದುವೆಯಾಗಿ ಮಕ್ಕಳಾಗಿ ಸಂಸಾರ ಆಗಿ ಅವ್ರದ್ದಾದಂಥ ಚಟುವಟಿಕೆಗಳಲ್ಲಿ ಇದ್ದಾರೆ ಮತ್ತು ವಿವಿಧ ಕ್ಷೇತ್ರಗಳಲ್ಲೂ ನಮ್ಮ ಯುವಶಕ್ತಿ ಒಕ್ಕೂಟದಲ್ಲಿದ್ದಾರೆ. ನವ ಯುವಕ ನವ ತರುಣ ಅಂದರೆ ನಮ್ಮ ಯುವಶಕ್ತಿ ಸಂಸ್ಥಾಪಕ ಕತ್ಗಿ ನಾಗರಾಜ್ ಒಬ್ಬರು ಇದ್ದಾರೆ. ಇದ್ರ ಜೊತೆಗೆ ಬರೀ ಕನ್ನಡದ ಬಗ್ಗೆ ನಾವು ಜನರಿಗೆ ಅರಿವು ಮಾಡೋದು ಬೇಡ, ವಿವಿಧ ಕ್ಷೇತ್ರಗಳಲ್ಲಿ ಏನೇನಿದ್ದಾರೆ ಅವ್ರನ್ನೆಲ್ಲ ಗುರುತಿಸಿ ಅವರಿಗೆ ಪ್ರೋತ್ಸಾಹ ನೀಡುವಂಥ ಕೆಲಸನ ನಾವು ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಯುವಶಕ್ತಿ ಒಕ್ಕೂಟದವರೆಲ್ಲರೂ ಒಂದು ಚಿಂತನೆ ನಡೆಸಿದ್ದೀವಿ. ಹಾಗಾಗಿ ಬರೀ ಕನ್ನಡದ ಬಗ್ಗೆ ಹೋರಾಟ ಮಾಡೋದಲ್ಲದೆ, ಕನ್ನಡ ಉಳಿಸೋದಲ್ಲದೆ, ಮಕ್ಕಳಲ್ಲಿ ಕನ್ನಡದ ಬಗ್ಗೆ ಅರಿವು ಮೂಡೋದಲ್ಲದೆ, ವಿವಿಧ ಕ್ಷೇತ್ರದಲ್ಲಿ ಯಾವುದೇ ಕ್ಷೇತ್ರದಲ್ಲಿರ್ಬೋದು, ಬಿಸ್ನೆಸ್ ಮಾಡೋದಿರ್ಬೋದು, ರಾಜಕೀಯ ಇರ್ಬೋದು, ಬೇರೆ ಬೇರೆ ಕ್ಷೇತ್ರದಲ್ಲಿ ಇರೋಂಥವ್ರನ್ನ ಗುರುತಿಸಿ ಅವ್ರು ಯಾವುದರಲ್ಲಿ ಸಾಧನೆ ಮಾಡಿದ್ದಾರೆ ಅವ್ರನ್ನ ಗುರುತಿಸಿ ಅವರಿಗೆ ಸನ್ಮಾನ ಮಾಡಿ ಪ್ರೋತ್ಸಾಹ ನೀಡೋಂಥ ಕೆಲಸ ಈ ಯುವಶಕ್ತಿ ಒಕ್ಕೂಟ ಇಲ್ಲಿವರೆಗೂ ಮಾಡ್ತಾ ಬರ್ತಾಯಿದೆ. ಆಮೇಲೆ ಯುವಶಕ್ತಿ ಒಕ್ಕೂಟದಲ್ಲಿ ಈಗಾಗಲೇ ಎಲ್ಲ ಯುವಕರು ಮತ್ತು ಈಗಾಗಲೇ ಒಂದು ಮಧ್ಯಮ ವಯಸ್ಸಿಗೆ ಬಂದಂಥವ್ರು ವಿವಿಧ ಕ್ಷೇತ್ರದಲ್ಲೂ ಇದ್ದಾರೆ, ವ್ಯಾಪಾರದಲ್ಲಿದ್ದಾರೆ, ಆಮೇಲೆ ಉದ್ಯೋಗದಲ್ಲಿದ್ದಾರೆ, ರಾಜಕೀಯದಲ್ಲೂ ಇದ್ದಾರೆ. ನಮ್ಮ ಎಲ್ಲ ಸ್ನೇಹಿತರು ಇವತ್ತು ಬರಬೇಕಾಗಿತ್ತು, ಸೊಸೈಟಿಗಳಲ್ಲಿ ಮತ್ತು ಇತರೆ ಸಹಕಾರ ಸಂಘಗಳಲ್ಲಿ ನಿರ್ದೇಶಕರಾಗಿ ಕೆಲಸ ಮಾಡ್ತಾಯಿದ್ದಾರೆ. ಮತ್ತು ನಮ್ಮ ಯುವಕರಾದಂಥ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ ಈಗ ಮಾಜಿಯಾಗಿದ್ದಾರೆ, ಅವರು ಸಹ ರಾಜಕೀಯದಲ್ಲಿ ಗುರುತಿಸಿದ್ದಾರೆ, KV ಚೆನ್ನಪ್ಪನವರು. ಈಗ ಅನೇಕ ಕ್ಷೇತ್ರಗಳಲ್ಲೂ ಸಹ ಗುರುತಿಸಿ ಯುವಶಕ್ತಿ ಒಕ್ಕೂಟದವರು ಮುಂದುವರಿತಾ ಇದ್ದಾರೆ.
ಅದ್ರ ಜೊತೆಗೆ ಈ ನಾಟಕೋತ್ಸವನ ಹೌದು, ಜನರಿಗೆ ಮನವರಿಕೆ ಆಗಬೇಕು. ಯಾಕೆ ಜನಗಳನ್ನ ಮನಸ್ಸನ್ನು ಪರಿವರ್ತನೆ ಮಾಡಬೇಕಾದ್ರೆ ನಾವು ಹೇಳಿದ್ರೆ ಕೇಳಲ್ಲ, ನಾಟಕಗಳ ಮೂಲಕ ಪರಿವರ್ತನೆ ಆಗೋವಂಥ ಕೆಲಸ ಇದೆ. ಯಾಕಿದು ಹೇಳ್ತಿದ್ದಾರೆ ಅಂದರೆ, ಮೃತ್ಯು ನಾಟಕ ನೀವು ಏನಾರೇ ನೋಡಿದ್ದೇ ಆದರೆ ಮನುಷ್ಯನಿಗೆ ದುರಾಸೆ ಅನ್ನೋದು ಹೋಗುತ್ತೆ. ದುರಾಸೆಯಿಂದ ಏನದು ಮನುಷ್ಯನಿಗೆ ಮೃತ್ಯು ಬರುತ್ತೈತೆ, ಆ ದುರಾಸೆ ಅನ್ನೋದು ಆ ನಾಟಕ ಏನಾದ್ರು ನೋಡಿದ್ದೇ ಆಯಿತು ಅಂದರೆ ಆ ದುರಾಸೆ ಹೋಗುತ್ತೆ. ಯಾಕೆ ಈ ಮಾತನ್ನು ಆ ನಾಟಕದ ಆಧಾರವಾಗಿಯೇ ಒಂದು ಸಿನಿಮಾ ಮಾಡಿದ್ದಾರೆ, ನವಗ್ರಹ ಅಂತ ಹೇಳ್ಬಿಟ್ಟು. ಆ ನವಗ್ರಹ ಪಿಕ್ಚರ್ ನೋಡಿದ ಅಂದರೆ ಆಗುತ್ತೆ. ಆ ದೃಷ್ಟಿಯಲ್ಲಿ ಹಿಡ್ಕೊಂಡು ಅದನ್ನು ಮಾಡಿರ್ಬೋದು ನವಗ್ರಹ ಪಿಕ್ಚರು. ಆ ಥರನೇ ಈಗ ಯುವಶಕ್ತಿ ಒಕ್ಕೂಟದ ಯೋಚನೆ ಮಾಡ್ಕೊಂಡ್ಬಿಟ್ಟು ಬರೀ ನಾವು ಕನ್ನಡ ಕನ್ನಡ ರಾಜ್ಯೋತ್ಸವ ಆಚರಿಸ್ಕೊಳೋದೇ ಜನಗಳ ಮತ್ತು ಮಕ್ಕಳ ಮತ್ತು ಇತರೆ ಸಾಮಾಜಿಕವಾಗಿ ಏನಿದ್ದಾರೆ ಅವ್ರನ್ನ ಮನೋ ಪರಿವರ್ತನೆ ಮಾಡಬೇಕು ಅಂತ ಹೇಳಿ ರಾಜಕೀಯವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ಕಡೆಗೂ ಅಭಿವೃದ್ಧಿ ಕೆಲಸ ಮಾಡುವಂಥ ಕೆಲಸ ಯುವಶಕ್ತಿ ಒಕ್ಕೂಟದವರು ಮಾಡ್ತಾ ಬರ್ತಿದ್ದಾರೆ. ಇದರ ಜೊತೆಗೆ ಈ ಏನು 3 ದಿನ ನಾಟಕ ನಡೀತಿದೆ, ಅವರು ಹಿರಿಯರುಗಳಿದ್ದಂಗೆ ಪ್ರೇಮ್ ಕುಮಾರ್ ಈ ನಾಟಕದ ನೀವೆಲ್ಲರೂ ಕುಳಿತು ನೋಡಿ ಅದ್ರ ಬಗ್ಗೆ ವಿಮರ್ಶೆ ಮಾಡಿ ಜನಕ್ಕೆ ಪರಿವರ್ತನೆ ಆಗೋ ರೀತಿಯಲ್ಲಿ ನೀವು ಮನವರಿಕೆ ಆಗೋ ರೀತಿಯಲ್ಲಿ ಬರೆದು ಮುಡಿಸಿದ ಅಂದರೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ KV ಚೆನ್ನಪ್ಪನವರು ಒಂದೆರಡು ಮಾತಾಡ್ಬೇಕಂತ ಹೇಳ್ತಾರೆ.
ಪ್ರೇಮಣ್ಣವರು ಮತ್ತು ನಮ್ಮ ಲೋಕಣ್ಣವರು ಮಾತಾಡಿದ್ದಾರೆ. ಇವತ್ತಿನ ಪರಿಸ್ಥಿತಿಯಲ್ಲಿ ಈ TV ಮತ್ತು ಈ ಕೆಲವೊಂದು ಈ ಆರ್ಕೆಸ್ಟ್ರಾ ಇಂಥವೆಲ್ಲ ಬಂದು ಆ್ಯಕ್ಚುಲಿ ಹಳ್ಳಿಗಳಲ್ಲಿ ಜನಪದ ಕಲೆ ಅವೆಲ್ಲ ಮುಚ್ಚೋಗ್ಬಿಡ್ತಾವೆ. ಎಲ್ಲೋ ಕೆಲವು ಹಳ್ಳಿಗಳಲ್ಲಿ ಮಾತ್ರ ಇವತ್ತು ಕೂಡ ಈ ಕೆಂಚಿಕೊಪ್ಪ, ಇನ್ನೂ ಕೆಲವು ಕಡೆ ನಾನು ಹೋಗ್ತಾ ಇರ್ತೀನಿ ಕೆಲವು ಕಡೆ ಸಂದರ್ಭದಲ್ಲಿ, ಅಲ್ಲೆಲ್ಲೋ ಒಂದೊಂದು ಹಳ್ಳಿಯಲ್ಲಿ ಮಾತ್ರ ಏನೋ ಸಣ್ಣ ಪುಟ್ಟ ಈ ಕಲಾವಿದರು ಪಾಪ ಎಲ್ಲೋ ಹೊರಗಡೆಯಿಂದ ಕರೆಸಿ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಏನೋ ಹಬ್ಬ ಆದ ನಂತರ ಈ ನಾಟಕಗಳನ್ನು ಮಾಡ್ತಾರೆ. ಇನ್ನು ಕೆಲವು ಕಡೆ ನೋಡಿದರೆ ಈ ಏನಿವತ್ತೇ ನಮ್ಮ ಪ್ರೇಮಣ್ಣವರು ಇವ್ರು ಹೇಳ್ದಂಗೆ ಆ್ಯಕ್ಚುಲಿ ಬರೇ ಈ TV ಮಾಧ್ಯಮಕ್ಕೆ ಹೋಗ್ಬಿಟ್ಟಿದ್ದಾರೆ. ಹಾಗಾದರೆ ಮುಂದೆ ಈ ಒಂದು ಇಂಥ ಕಲಾವಿದರು ನಾಳೆ ಇಷ್ಟೆಲ್ಲ ಕಷ್ಟಪಟ್ಟು ಬಂದು ಅವರಿಗೊಂದು ಪ್ರೋತ್ಸಾಹ ಕೊಡಲಿಲ್ಲ ಅಂದರೆ ಖಂಡಿತಕ್ಕೂ ನಾವು ಏನೋ ಒಂದು ಇದು ಮಾಡ್ದಂಗಾಗತ್ತೆ. ಹಾಗಾಗಿ ಏನೇ ಈ ನಾಳೆ ಇರ್ತಕ್ಕಂಥ 4 ಮತ್ತು 5, 6ನೇ ತಾರೀಕು ಈ 3 ದಿವಸನೂ ಕೂಡ ನಾವೆಲ್ಲರೂ ಸಕ್ರಿಯವಾಗಿ ಜೊತೆಗೆ ನಮ್ಮ ತಾಲೂಕಿನ ಎಲ್ಲ ಆತ್ಮೀಯರು ಈ ಮಾಧ್ಯಮ ವರ್ಗದವರು ಇದ್ದಾರೆ, ಖಂಡಿತವಾಗೂ ಅವ್ರು ಸರಿಯಾಗಿ ಒಂದು ಪ್ರೋತ್ಸಾಹ ಕೊಟ್ಟರೆ ಒಂದು TV ಮಾಧ್ಯಮರಾಗಲಿ ಎಲ್ಲರಿಗೂ ಅರ್ಥ ಆಗೋ ರೀತಿಯಲ್ಲಿ ಮುಂದೆ ಈ ತಾಲೂಕಲ್ಲಿ ನಮ್ಮ ತಾಲೂಕಿನನ್ನೇ ಕೂಡ ಏನಿಂಥ ಕಾರ್ಯಕ್ರಮ ಮಾಡಿದರು ಮುಂದೆ ಉತ್ತಮವಾದಂಥ ಯುವಕರು ಯುವತಿಯರು ಇನ್ನೂ ನಾವು ಇಂಥ ನಾಟಕಗಳಲ್ಲಿ ಭಾಗವಹಿಸಬೇಕು, ಕಲಾವಿದರಿಗೆ ಪ್ರೋತ್ಸಾಹ ಕೊಡಬೇಕು ಅಂತ ಹೇಳ್ತಾ, ಜೊತೆಗೆ ಇವತ್ತೇ ನಮ್ಮ ತಾಲೂಕಿನಲ್ಲಿ ಈ ಕಾರ್ಯಕ್ರಮ ನಡೀತಾ ಇರೋದು ಭಾಳ ಭಾಳ ಇದರಿಂದ. ಏಕೆಂದರೆ ನಾವು ಈ ಹೇಳಿದ್ರಲ್ಲ ರಾಜ್ಯ ಪ್ರಶಸ್ತಿ ನಮ್ಮ ಲೋಕಣ್ಣವ್ರು ಹೇಳ್ದಂಗೆ ಅದನ್ನು ನಾವಿನ್ನೂ ಸಣ್ಣ ಹುಡುಗರು ನೋಡ್ತಾ ಇದ್ವಿ. ಅದು ಅದು ನೋಡ್ತಾ ಇದ್ದರೆ ಇಡೀ ರಂಗಮಂದಿರ ನಾವು ಪ್ರಾಕ್ಟೀಸ್ ಮಾಡ್ಬೇಕಾರೆ, ಕೆಲವು ಕಾರ್ಯಕ್ರಮ ಮಾಡ್ಬೇಕಾರೆ ಇಡೀ ರಂಗಮಂದಿರದ ಫುಲ್ ಇರೋದು. ಎಂಥ ನಾಟಕ ಹೆಂಗೆ ಮಾಡ್ತಾರಲ್ಲಪ್ಪ ಏನು ಅಂತ. ಇವತ್ತಾಗಲೇ ಯಾವ ಇಲ್ಲೇ ಇಲ್ಲ ಆ್ಯಕ್ಚುಲಿ. ಎಲ್ಲೋ ಪಾಪ ನಮ್ಮ ನಾಗಣ್ಣ, ನಮ್ಮ MD ಅವರು ಯಾವುದೋ ಒಂದು ಸಣ್ಣ ಪುಟ್ಟ ನಾಟಕ ಮಾಡ್ಕೊತ ಹೋಗ್ತಿದಾರಷ್ಟೇ. ಖಂಡಿತವಾಗೂ ಹಿಂದೆ ಭಾಳ ನಮ್ಮ ತಾಲೂಕಲ್ಲಿ ಏನು ನಮ್ಮ ಎಕ್ಬಾಲು, ಚಿದಾನಂದ ಸ್ವಾಮಿ ಅನೇಕರು ಸಿಕ್ಕಾಪಟ್ಟೆ ಇದ್ರು ಬಿಡು. ಅವರೆಲ್ಲ ಹೋದ್ಮೇಲೆ ಆದಷ್ಟು ಕಡಿಮೆ ಆಗಿಬಿಟ್ಟಿದೆ. ಮತ್ತೆ ಮುಂದೆ ಬರ್ತಕ್ಕಂಥದ್ದು ಏಕೆಂದರೆ ಈ ನಮ್ಮ ಯುವಕರು ಹೆಂಗಿದ್ದಾರೆ ಅಂದರೆ ಬೇರೆ ಬೇರೆ ಚಟಗಳಿಗೆ ಹೋಗ್ಬಿಟ್ಟಿದ್ದಾರೆ ಆಗಲೇ. ಅದೆಲ್ಲ ಹೋಗ್ಬೇಕು ಅಂದರೆ ಈ ರಂಗಭೂಮಿಯಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು. ಮುಂದೂ ಕೂಡ ನಮ್ಮ ಪ್ರೇಮಣ್ಣ ಹೇಳ್ದಂಗೆ, ನಮ್ಮ ವಕೀಲರು ಹೇಳ್ದಂಗೆ ಅದನ್ನೇ ಮಾತಾಡ್ತಾ ಇದ್ವಿ. ಮುಂದೆ ಈ ತಾಲೂಕಿಂದ ಒಂದು ಉತ್ತಮವಾದ ಏನು ರಾಜ್ಯ ಮಟ್ಟದ ತಂಡ ಏನು ಗೆದ್ದಿತ್ತಲ್ಲ, ಅದೇ ರೀತಿ ಭಾಗವಹಿಸಿ ಈ ರಾಜ್ಯದಲ್ಲಿ ಪ್ರಥಮವಾಗುವಂಥ ಯುವಕರು ತಂಡ ಆಗತ್ತೆ ಅನ್ನೋ ಆಶಾಭಾವನೆಯಿಂದ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಸೇರಿ ಯಶಸ್ವಿಗೊಳಿಸೋಣ ಅಂತ ಹೇಳ್ತಾ ನನಗೆ ಮಾತನಾಡಲು ಅವಕಾಶ ಕೊಟ್ಟಂಥ ತಮಗೆಲ್ಲ ಒಂದು ನನ್ನ ಮಾತು.
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ನಮ್ಮ ಯುವಶಕ್ತಿಯ ಅಧ್ಯಕ್ಷರು, ಸಂಸ್ಥಾಪಕ ಅಧ್ಯಕ್ಷರು ಮತ್ತು ನಮ್ಮ ಅಭಿವ್ಯಕ್ತಿಯ ಕಾರ್ಯದರ್ಶಿಗಳಾದ ಲೋಕೇಶ್ ಅವರು ಎಲ್ಲ ವಿವರಣೆಗಳನ್ನು ಕೊಟ್ಟಿದ್ದಾರೆ. ನಾನು ಹೇಳಬೇಕಾಗಿದ್ದಿಷ್ಟೇ, ಅಭಿವ್ಯಕ್ತಿ ಬೆಳೆದು ಬಂದ ದಾರಿಯಲ್ಲಿ 1980ರಲ್ಲಿ ಅಭಿವ್ಯಕ್ತಿ ಹುಟ್ಟುತ್ತೆ. ನಂತರ ದಿನಗಳಲ್ಲಿ ಬಹಳ ಯಶಸ್ವಿಯಾಗಿ ರಂಗಪ್ರಯೋಗಗಳಾಗುತ್ತೆ. ಅದರಲ್ಲಿ ಮೃತ್ಯು ಮತ್ತು ಅಸ್ಪರ್ಶರು ವರ್ಷ ಸಮಾನುಷರು ರಾಜ್ಯ ಮಟ್ಟದಲ್ಲಿ ಹೆಸರು ಗಳಿಸುತ್ತೆ. ನಂತರ 25 ವರ್ಷಗಳ ನಂತರ ಒಂದು ಬೆಳ್ಳಿ ಹಬ್ಬ ಮಾಡ್ತೀವಿ. ಅದು 2005ರಲ್ಲಿ. ಆ ಬೆಳ್ಳಿ ಹಬ್ಬ ಆದ ನಂತರ ಮತ್ತೆ ಕಲಾವಿದರೆಲ್ಲ ಅವರವರದೇ ಆದ ಕಾರಣಗಳಿಂದಾಗಿ ಸಕ್ರಿಯರಾಗಿರಲ್ಲ. ನಂತರ ದಿನಗಳಲ್ಲಿ ಹಾಗೂ ಹೀಗೂ ನಾವು ಇವತ್ತಿನವರೆಗೆ 45 ವರ್ಷ ಆಗಿದೆ ಅಭಿವ್ಯಕ್ತಿಗೆ ನಾವು ಬಂದಿದ್ದೇವೆ. ನಾನು ಕೇಳ್ಕೊಳ್ಳೋದಿಷ್ಟೇ, ಈ TV, cinema ಮತ್ತು ಮೊಬೈಲ್ಗಳಿಂದಾಗಿ ರಂಗಭೂಮಿ ನಾಶ ಆಗತ್ತೆ ಅನ್ನೋ ಭ್ರಮೆಯಿಂದ ಹೊರಬಂದು ರಂಗಭೂಮಿ ಜೀವಂತವಾಗಿರುತ್ತೆ, ಸಾಂಸ್ಕೃತಿಕವಾದ ಎಲ್ಲ ಚಟುವಟಿಕೆಗಳು ಜೀವಂತವಾಗಿರುತ್ತೆ ಅನ್ನೋದಾದರೆ ಇಂದಿನ ಪೀಳಿಗೆ ಈ ಕಡೆ ಹೆಚ್ಚು ಒಲವು ತೋರಿಸಬೇಕು. ಆ ನಿಟ್ಟಿನಲ್ಲಿ ನಮ್ಮ ನೀನಾಸಂ ಹೆಗ್ಗೋಡ ಆಗಿರ್ಬೋದು, ಸಾಣೆಹಳ್ಳಿ ಶಿವಸಂಚಾರ ಆಗಿರ್ಬೋದು, ರಂಗಾಯಣ ಆಗಿರ್ಬೋದು, ಈ ಥರದ ಹಲವಾರು ಸಂಸ್ಥೆಗಳು ಶಿಕ್ಷಣ ಕೊಡ್ತಾಯಿದೆ. ಸರ್ಕಾರವೂ ಸಹ ಇದಕ್ಕೆ ಬಹಳಷ್ಟು ಪ್ರೋತ್ಸಾಹ ಕೊಡ್ತಾಯಿದೆ. ಯುವಕರು ಈ ಕಡೆ ಗಮನ ಹರಿಸ್ಬೇಕು. ನಾಳೆ ಆಗುವ ನಾಟಕಗಳು ನೋಡಿದಾಗ ನಿಮ್ಮ ಮನಸ್ಸಿನಲ್ಲೇ ಬೇರೆ ಥರದ ಭಾವನೆಗಳು ಬರುತ್ತೆ. ಭಾಳ ಕಷ್ಟಪಟ್ಟು ತಂಡ ಕಟ್ಟಿ, ದಾತ್ರಿ ತಂಡ ಭಾಳ ಕಷ್ಟಪಟ್ಟು ಆ ತಂಡವನ್ನು ಕಟ್ಟಿದ್ದಾರೆ. ಅವರ 3 ನಾಟಕಗಳನ್ನು ದಯವಿಟ್ಟು ನೋಡಬೇಕು ಅಂಥೇಳಿ ತಮ್ಮಲ್ಲಿ ಪ್ರಾರ್ಥಿಸ್ತೇನೆ. ನಮಸ್ಕಾರ.
ಸಮಸ್ತ ಹೊನ್ನಾಳಿ ತಾಲೂಕಿನ ಕಲಾಭಿಮಾನಿಗಳಲ್ಲಿ ಸವಿನಯ ಪ್ರಾರ್ಥನೆ. ದಿನಾಂಕ 4, 5, 6 ಈ 3 ದಿನಗಳ ಕಾಲ ಹೊನ್ನಾಳಿ ಕನಕದಾಸ ರಂಗಮಂದಿರದಲ್ಲಿ ಅದ್ಭುತವಾದ ನಾಟಕ ಪ್ರದರ್ಶನ ಇದೆ. ದಯವಿಟ್ಟು ಎಲ್ಲ ರಂಗಾಸಕ್ತರು ಮತ್ತು ಕಲಾಭಿಮಾನಿಗಳು ತಪ್ಪದೆ ಈ ಒಂದು ನಾಟಕ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು. ಒಂದು ವಿಶೇಷ ಪ್ರಾರ್ಥನೆ ಏನಂದರೆ, ಬೇರೆ ವೇದಿಕೆ ಥರ ಕಾರ್ಯಕ್ರಮಗಳು ಆರಂಭವಾಗೋದು ವಿಳಂಬ, ಆದರೆ ಈ ನಾಟಕೋತ್ಸವ ಸರಿಯಾದ ಸಮಯಕ್ಕೆ ಆರಂಭ ಆಗ್ತದೆ. ದಯವಿಟ್ಟು ಎಲ್ಲ ಕಲಾಭಿಮಾನಿಗಳು ಸರಿಯಾದ ಸಮಯಕ್ಕೆ ರಂಗಮಂದಿರದಲ್ಲಿ ಆಗಮಿಸಿ ಈ ಧಾತ್ರಿ ಸಂಸ್ಥೆ ನಡೆಸಿಕೊಡ್ತಕ್ಕಂಥ ನಾಟಕಗಳು, 3 ಅದ್ಭುತ ನಾಟಕಗಳು, ಹೊನ್ನಾಳಿ ಕಲಾವಿದರು ಸತತ 5-6 ವರ್ಷಗಳ ನಂತರ ಮತ್ತೊಮ್ಮೆ ಈ ಒಂದು ನಾಟಕೋತ್ಸವವನ್ನು ಆರಂಭ ಮಾಡ್ತಿದ್ದೇವೆ. ಹೊನ್ನಾಳಿ ಸಮಸ್ತ ನಾಗರಿಕರು ತಮ್ಮ ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಬದಿಗೊತ್ತಿ ಸಂಜೆ 7:30ರಿಂದ ಆಗಮಿಸಿ ಈ ನಾಟಕೋತ್ಸವಕ್ಕೆ ಸಹಕಾರ ಕೊಡಬೇಕು. ಈ ನಾಟಕಗಳನ್ನು ನೀವು ನೋಡುವ ಮೂಲಕ ಕಲಾವಿದರಿಗೆ ಪ್ರೋತ್ಸಾಹ ಕೊಡಬೇಕು ಅಂತೇಳಿ ಮತ್ತೊಮ್ಮೆ ನಾವು ಅಭಿವ್ಯಕ್ತಿ ಮತ್ತು ಯುವಶಕ್ತಿ ಒಕ್ಕೂಟದ ಸ್ವಾಗತವನ್ನು ಕೋರುತ್ತಾ ನಿಮಗೆ ಈ ಕಾರ್ಯಕ್ರಮಕ್ಕೆ ಬರಬೇಕು ಎಂದೇಳಿ ಮತ್ತೊಮ್ಮೆ ಸ್ವಾಗತವನ್ನು, ದಯವಿಟ್ಟು ಈ ನಾಟಕಗಳನ್ನು ತಪ್ಪದೆ ನೋಡಬೇಕು ಅಂತೇಳಿ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಕನಕರಂಗ.
ಸಮಸ್ತ ಹೊನ್ನಾಳಿ ತಾಲೂಕಿನ ಎಲ್ಲ ಕಲಾಭಿಮಾನಿಗಳಲ್ಲಿ ಒಂದು ಕಳಕಳಿಯ ಅಂತ ಒಂದು ಪ್ರಾರ್ಥನೆ. ಏನು ಈ ಅಭಿವ್ಯಕ್ತಿ ಮತ್ತು ಯುವಶಕ್ತಿ ಒಕ್ಕೂಟದ ಒಂದು ಸಂಯುಕ್ತ ಆಶ್ರಯದಲ್ಲಿ ಹೊನ್ನಾಳಿ ತಾಲೂಕಿನ ನಗರದ ಕನಕದಾಸ ರಂಗಮಂದಿರದಲ್ಲಿ ನಡೀತಾ ಇರತಕ್ಕಂಥ ಈ ಮೂರೂ ನಾಟಕಗಳನ್ನು ನಮ್ಮ ಜನತೆ ಉಚಿತವಾಗಿ ಇದರ ಸದುಪಯೋಗ ಪಡ್ಕೋಬೇಕು. ಎಲ್ಲೋ ಕುತ್ಕೊಂಡು ಏನೋ ನೋಡ್ಕೊಂಡು ಇರೋದಕ್ಕಿಂತ ಕಲಾರಂಗ, ಕಲಾಭಿಮಾನಿಗಳು ಅಂದ್ರೆ ಏನು ಅನ್ನೋದನ್ನು ಉಚಿತವಾಗಿ ತಿಳಿಸ್ಕೊಡ್ತಕ್ಕಂಥ ಒಂದು ಕೆಲಸವನ್ನು ಈ ಅಭಿವ್ಯಕ್ತಿ ಕಲಾ ತಂಡದವರು ಮತ್ತು ನಮ್ಮ ಯುವಶಕ್ತಿ ಒಕ್ಕೂಟದವರು ಸಂಯುಕ್ತ ಆಶ್ರಯದಲ್ಲಿ ಮಾಡ್ತಾ ಇರೋದ್ರಿಂದ ದಯಮಾಡಿ ಹೊನ್ನಾಳಿ ಮತ್ತು ನ್ಯಾಮತಿಯ ಎರಡೂ ಅವಳಿ ತಾಲೂಕಿನ ಸಮಸ್ತ ಜನತೆ ಇದರ ಸದುಪಯೋಗವನ್ನು ಪಡೆದುಕೊಳ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಾಗಿ ವಿನಂತಿ ಮಾಡ್ಕೊಳ್ತೀನಿ.